ರಾಜ್ಯ ಒಕ್ಕಲಿಗರ ಸಂಘ, ಬೆಂಗಳೂರು ಮತ್ತು ಕೃಷ್ಣಪ್ಪ ರಂಗಮ್ಮ ಎಜುಕೇಷನ್ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಗಳ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಗಳಲ್ಲಿ ಶೇಕಡ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಒಕ್ಕಲಿಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ವಿಜಯನಗರದ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಯಿತು.
ಗಳನ್ನು ಚರ್ಚಿಸುತ್ತಿದ್ದಾಗ ರೈತರ ಅಭ್ಯುದಯಕ್ಕೊಂದು ಸಂಘ ನಿರ್ಮಾಣದ ಕನಸು ಕಂಡರು. ಅಂತ ಆಲೋಚನೆ ಹಾಗೆ ಕಮರಿ ಹೋಗದ ಹಾಗೆ ಉಗ ಉರಿಗದ ಬೈಯಣ್ಣನವರ ಬಳಿ ಅದನ್ನು ಪ್ರಸ್ತಾಪಿಸಿ ಸಂಘ ಸ್ಥಾಪನೆಗೊಂದು ಚಾಲನೆ ನೀಡಿದರು. ಒಕ್ಕಲಿಗ ಜನಾಂಗದ ಗಣ್ಯರೆನಿಸಿದ ಎಂ ಸುಬ್ಬಯ್ಯನವರು, ಕೆ ಎಚ್ ರಾಮಯ್ಯನವರು, ಬಿ ಕೆಂಪಣ್ಣನವರು, ಎಂ ಎಲ್ ಶ್ಯಾಮಗೌಡರು, ಎಸ್ ಎಸ್ ಪುಟ್ಟಣ್ಣನವರು, ಸಿ ಲಕ್ಷ್ಮಣಗೌಡರು, ಶ್ರೀ ಒಂಬತ್ತು ಜನ ಹಿರಿಯರು ಒಂದೆಡೆ ಕಲಿತು ಲಾಲ್ಬಾಗ್ ಹತ್ತಿರ ಇರುವ ಎಂ ಸುಬ್ಬಯ್ಯರವರ ಮನೆ ಒಕ್ಕಲಿಗ ಸಂಘದ ಉದ ಉದಯಕ್ಕೆ ಬುನಾದಿ ಹಾಕಿದರು. ಸಾವಿರದ ಒಂಬೈನೂರ ಆರು ಏಪ್ರಿಲ್ ಹದಿನೈದರಂದು ಸಭೆ ನಡೆದು ಬಿ ಕೆಂಪಣ್ಣ ಅಧ್ಯಕ್ಷರಾಗಿ ಮತ್ತು ಕೆ ಎಚ್ ರಾಮಯ್ಯನವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಒಕ್ಕಲಿಗರ ಅಭ್ಯುದಯ ಅಭ್ಯುದಯದ ಆಂದೋಲನದ ನೇತಾರರಾದರು. ತಮ್ಮ ಜಾತಿಯನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ಕೊಂಡೊಯ್ಯಲಿ ದುಡಿಮೆ ಮಾಡಿದರು. ಶ್ರೀ ಎಂ ಸಿ ಲಿಂಗೇಗೌಡರು ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಒಕ್ಕಲಿಗರ ಸಂಘದ ಧನಾಭಾವ ಪರಿಸ್ಥಿತಿಯನ್ನು ಪರಿಹರಿಸುವುದೇ ಸುವರ್ಣ ಮಹೋತ್ಸವದ ಮುಖ್ಯ ಗುರಿಯಾಗಿ.
ನೆನೆದೇನೆ ನಾವು ಇರೋದಿಲ್ಲ. ನಮ್ಮ ಮೈಸೂರಿಗರೇ ಆದಂಥ ಕೆ ಎಚ್ ರಾಮಯ್ಯನವರು ಅಂದಿನ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಕೇವಲ ಒಂದು ಸಂಘ, ಆ ಸಂಘದ ವ್ಯಾಪ್ತಿಗೆ ಸೀಮಿತವಾಗಿ ಸಂಘದ ವ್ಯಾಪ್ತಿಗೆ ಕೆಲಸ ಮಾಡುವಂತಹ ದೃಷ್ಟಿ ಇಟ್ಕೊಳ್ಳದೆ ಅವರತು ಅವರ ಒಂದು ದೂರದೃಷ್ಟಿ ಇಡೀ ಸಮುದಾಯವನ್ನ ಒಗ್ಗೂಡಿಸ್ಬೇಕು, ಇಡೀ ಸಮುದಾಯದ ಏಳಿಗೆಗಾಗಿ ಸಂಘ ಇರಬೇಕು, ಸಮುದಾಯದ ಕಟ್ಟಕಡೆಯ ವ್ಯಕ್ತಿ ಮತ್ತು ಸಮುದಾಯದ ಯಾವುದೇ ಕಷ್ಟ ಯಾವುದೇ ಸಮಸ್ಯೆಗಳು ಬಂದರೂ ಸಂಘ ಮುಂದೆ ನಿಲ್ಲಬೇಕು ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಅಂದು ಕೆ ಎಚ್ ರಾಮಯ್ಯನವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಆ ಒಂದು ಈ ಒಂದು ಸಂಸ್ಥೆಯನ್ನ ಸ್ಥಾಪನೆಯನ್ನ ಮಾಡಿದ್ರು.
ಈ ಕಾರ್ಯಕ್ರಮವು ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಆಶೀರ್ವಾದದೊಂದಿಗೆ ಮತ್ತು ಡಾಕ್ಟರ್ ನಂಜಾವಧೂತ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಜಿ ಟಿ ದೇವೇಗೌಡರು, ಶಾಸಕರು ಹಾಗೂ ಮಾಜಿ ಸಚಿವರು, ಚಾಮುಂಡೇಶ್ವರಿ ಕ್ಷೇತ್ರ ಉದ್ಘಾಟಿಸಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದರು. ನಂತರ ಸಾಧಕರಾದ ಡಾಕ್ಟರ್ ಡಿ ಮಾದೇಗೌಡರು, ಡಾಕ್ಟರ್ ಎಂಎಸ್ ರಾಮೇಗೌಡರು, ಕೆ ಅರ್ಕೇಶ್, ಶ್ರೇಯಸ್, ಶಾಂತಮಲ್ಲಪ್ಪ, ವಿನೋದ್ ಭೈರಪ್ಪರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಮರಿತಿಬ್ಬೇಗೌಡರು, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಮರಿಸ್ವಾಮಿಗಳು, ಮಾಜಿ ಶಾಸಕರಾದ ನಾಗೇಂದ್ರರವರು, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದ ನಾರಾಯಣಗೌಡರು ಉಪಸ್ಥಿತರಿದ್ದರು. ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಕೆಂಚಪ್ಪಗೌಡರು ಅಧ್ಯಕ್ಷತೆ ವಹಿಸಿದ್ದರು.
ನಾನು ಪ್ರತಿ ವಾರ ಪತ್ರಿಕೆಯಲ್ಲಿ ಅವರ ಹಿಸ್ಟ್ರಿಯನ್ನು ಬರೆಸ್ತಾ ಇದ್ದೀನಿ. ನಮ್ಮ ಕೃಷ್ಣರಾಜೇಂದ್ರ ಒಡೆಯರ್ ಅವರು ಅವರನ್ನ ಅಲ್ಲಿಂದ ತಂದು ಪಕ್ಕದ ಸಮಾಧಿಯ ಪಕ್ಕದಲ್ಲೇ ರಾಮಯ್ಯನವರ ಸಮಾಧಿ ಇದೆ, ಮಹಾರಾಜ ನನ್ನ ಪಕ್ಕದಲ್ಲೇ ಇರಬೇಕು ಅಂತೇಳಿ ಅಷ್ಟು ಪ್ರೀತಿಯಿಂದ ಕಂಡಂತ ನಮ್ಮ ರಾಮಯ್ಯನವರು ಇವತ್ತು ನಮ್ಮ ಸಮಾಜದಲ್ಲಿ. ರಾಷ್ಟ್ರಕವಿ ಕುವೆಂಪುರವರು, ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಬಾಲಗಂಗಾಧರನಾಥ ಸ್ವಾಮೀಜಿಯವರು ಒಕ್ಕಲಿಗರ ಸಮುದಾಯಕ್ಕೆ, ರೈತ ಸಮುದಾಯಕ್ಕೆ, ಪ್ರತಿಯೊಂದು ಸಮುದಾಯವನ್ನ ದಲಿತ ಸಮುದಾಯದಿಂದ ಹಿಡಿದು ಈ ರಾಜ್ಯದ ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಗುರುತಿಸಿ ಒಕ್ಕಲಿಗ ಆದಿಚುಂಚನಗಿರಿ ಕ್ಷೇತ್ರವನ್ನು ಕೈಲಾಸವನ್ನಾಗಿ ಮಾಡಿ ಇಡೀ ರಾಜ್ಯದ, ಇಡೀ ದೇಶದ, ವಿದೇಶದಲ್ಲೂ ಕೂಡ ಒಕ್ಕಲಿಗರ ಸಮಾಜದ ಶಕ್ತಿ ಏನು, ಅವರ ಗುರಿ ಏನು, ಅವರ ಆದರ್ಶಗಳೇನು ಅನ್ನೋದನ್ನು ಕೂಡ ನಮಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಇವತ್ತು ಕೆಂಪೇಗೌಡರು ಕೂಡ ಬೆಂಗಳೂರನ್ನು ಆಳದಂಥವ್ರು, ದೇವೇಗೌಡರು ದೇಶವನ್ನು ಆಳದಂಥವ್ರು. ನಮ್ಮ ಸಮಾಜದಲ್ಲಿ ಪ್ರಮುಖ.
ಸಂಘದಲ್ಲಿ ಸರಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಿಲ್ಲ. ಅಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ನೌಕರರ ಬಗ್ಗೆ ಆಗಲಿ, ಮತ್ತು ಹೊಸ ಶಿಕ್ಷಣ ವ್ಯವಸ್ಥೆಗೆ ಬದಲಾವಣೆಗೆ ಪೂರಕವಾಗಿ ಮಾಡುವಂಥ ವಿಚಾರಗಳ ಬಗ್ಗೆ ತಾವು ಸ್ವಲ್ಪ ಕಾನೂನುಬದ್ಧವಾದಂಥ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಕಾನೂನು ಚೌಕಟ್ಟಲ್ಲಿ, ಇವನ್ ಯು ಜಿ ಸಿ ಇರ್ಬೋದು, ನಮ್ಮ ರಾಜ್ಯ ಸರ್ಕಾರದ ನಿಯಮಗಳಿರ್ಬೋದು, ಅವುಗಳನ್ನು ಜನರಲ್ ಆಗಿ ಪಾಲಿಸುವಂಥ ವ್ಯವಸ್ಥೆಯನ್ನು ದಯಮಾಡಿ ಅಳವಡಿಸಿ ಅವುಗಳನ್ನು ಭದ್ರಪಡಿಸಿ ಆಡಳಿತ ವ್ಯವಸ್ಥೆಯಲ್ಲಿ ಸ್ವಚ್ಛಗೊಳಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಮತ್ತೊಂದು ಅಂತ ಹೇಳಿದ್ರೆ, ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಈ ದೇಶ ಕಂಡ ಹಬ್.
ದೇವೇಗೌಡರ ಹೆಸರಿನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡುವಂಥದ್ದು, ಮತ್ತು ನಮ್ಮ ಎಸ್ ಎಂ ಕೃಷ್ಣ ಅವರ ಹೆಸರಿನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂಥದ್ದು. ಸೊ ಇದೆಲ್ಲನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಕಾರ್ಯಗತಗೊಳಿಸ್ತೀವಿ. ಅದನ್ನು ಕೂಡ ಬಹುಮುಖ್ಯವಾಗಿ ಈ ಒಂದು ಎರಡೂ ಒಂದು ಇನ್ಸ್ಟಿಟ್ಯೂಷನ್ ಮೈಸೂರಿನಲ್ಲೇ ಮಾಡಿಸ್ಲಿಕ್ಕೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ.